ಈ ಬಾರಿಯ ಆಷಾಢ ಮಾಸದ ಮೊದಲ ಶುಕ್ರವಾರದ ಅಂಗವಾಗಿ ಚಾಮುಂಡಿ ಬೆಟ್ಟಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಾ ಇದ್ದು, ಖಾಸಗಿ ವಾಹನಗಳ ಸಂಚಾರವನ್ನು ಸಂಪೂರ್ಣವಾಗಿ ನಿಷೇಧವನ್ನು ಮಾಡಲಾಗಿದ್ದು, ಚಾಮುಂಡಿ ಬೆಟ್ಟದ ತಪ್ಪಲಿನ ಲಲಿತಾ ಮಹಲ್ ಪ್ಯಾಲೇಸ್ ಹೋಟೆಲ್ ಬಳಿ ಇರುವಂಥ ಮೈದಾನದಿಂದ ಸಾರಿಗೆ ಬಸ್ಗಳ ಮುಖಾಂತರ ಭಕ್ತರು ತೆರಳೋದಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು 3 ಹಂತಗಳಲ್ಲಿ ಅಂತಂದರೆ 2000 ರೂಪಾಯಿ ಟಿಕೆಟನ್ನು ನೀಡಿ ಪ್ರಯಾಣಿಕರು ತೆರಳೋದಕ್ಕೂ ಕೂಡ ಅನುವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತೊಂದು ಬದಿಯಲ್ಲಿ 300 ರೂಪಾಯಿ, ಅದರ ಜೊತೆಗೆ ಉಚಿತವಾಗಿ ಕೂಡ ಬೆಟ್ಟಕ್ಕೆ ತೆರಳೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ಈ ಬಾರಿಯ ಒಂದು ಆಷಾಢ ಮಾಸದಲ್ಲಿ ವಾರದಲ್ಲಿ 3 ದಿನ ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ 3 ದಿನಗಳ ಕಾಲ ಚಾಮುಂಡಿ ಬೆಟ್ಟಕ್ಕೆ ಖಾಸಗಿ ವಾಹನಗಳ ಒಂದು ಸಂಚಾರವನ್ನು ನಿರ್ಬಂಧವನ್ನು ಮಾಡಲಾಗಿದ್ದು, ಶುಕ್ರವಾರ ಮಾತ್ರ ಮಹಿಳೆಯರು ಪುರುಷರು ಎಲ್ಲರಿಗೂ ಕೂಡ ಉಚಿತವಾಗಿ ಇಲ್ಲಿ ಬಸ್ನಲ್ಲಿ ಪ್ರಯಾಣ ಮಾಡೋದಕ್ಕೆ ವ್ಯವಸ್ಥೆ ಇದ್ದರೆ, ಶನಿವಾರ ಭಾನುವಾರಗಳಂದು ಪುರುಷರು ಹಣವನ್ನು ನೀಡಿ ಪ್ರಯಾಣವನ್ನು ಮಾಡಬೇಕು. ಮಹಿಳೆಯರು ಶಕ್ತಿ ಯೋಜನೆಯ ಅನುಸಾರವಾಗಿ ಅವರು ಬೆಟ್ಟಕ್ಕೆ ಹೋಗಿ ಬರಬೇಕಾಗುತ್ತೆ. ಇನ್ನು ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂಥ ಲಲಿತಾ ಮಹಲ್ ಪ್ಯಾಲೇಸ್ನ ಮೈದಾನದಲ್ಲಿ ಖಾಸಗಿ ವಾಹನಗಳನ್ನ ಕೂಡ ಇಲ್ಲಿ ಪಾರ್ಕಿಂಗ್ ಮಾಡೋದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಂದು ಬದಿಯಲ್ಲಿ ಕಾರು, ಮತ್ತೊಂದು ಬದಿಯಲ್ಲಿ ದ್ವಿಚಕ್ರ ವಾಹನಗಳನ್ನ ಪಾರ್ಕಿಂಗ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ದೂರದ ಊರುಗಳಿಂದ ಬರ್ತಾ ಇರುವಂಥ ಭಕ್ತಾದಿಗಳು ಇಲ್ಲಿ ಲಲಿತಾ ಮಹಲ್ ಪ್ಯಾಲೇಸ್ನ ಮೈದಾನದಲ್ಲಿ ತಮ್ಮ ವಾಹನಗಳ ಪಾರ್ಕಿಂಗ್ ಮಾಡಿದ ಬಳಿಕ ತಮ್ಮ ಶಕ್ತಿಯಾನುಸಾರ ಅಂದರೆ ಸಿರಿವಂತರು 2000 ರೂಪಾಯಿ ಟಿಕೆಟು ಖರೀದಿ ಮಾಡಿ ಹೋಗ್ತಾಯಿದ್ರೆ, ಮಿಡ್ಲ್ ಕ್ಲಾಸ್ ಅವರ ಮಧ್ಯಮ ವರ್ಗದ ಜನ 300 ರೂಪಾಯಿಯನ್ನು ಟಿಕೆಟನ್ನು ಪಡೆದು ಪ್ರಯಾಣ ಬೆಳೆಸ್ತಾ ಇದ್ರೆ, ಬಹುತೇಕ ಮಂದಿ ಅಂದರೆ ಬಡ ವರ್ಗದ ಜನರು ಮತ್ತು ಜನಸಾಮಾನ್ಯರು ಉಚಿತವಾಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೆ ಸಾಕ್ತಾ ಇದ್ದಾರೆ. ಈ ಮುಖಾಂತರ ಇಲ್ಲಿ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕುಡಿಯುವ ನೀರಾಗ್ಬೋದು, ಮೊಬೈಲ್ ಟಾಯ್ಲೆಟ್ ವ್ಯವಸ್ಥೆಯೂ ಕೂಡ ಇಲ್ಲಿ ಮಾಡಲಾಗಿದ್ದು, ಭಕ್ತರು ಕೂಡ ದೂರದ ಊರುಗಳಿಂದ ಬರ್ತಾ ಇರುವಂಥ ಭಕ್ತಾದಿಗಳು ಇಲ್ಲಿ ತಮ್ಮ ವಾಹನಗಳನ್ನ ಪಾರ್ಕಿಂಗ್ ಮಾಡಿ ತಮ್ಮ ಶಕ್ತಿಯಾನುಸಾರ ಬಸ್ಗಳಲ್ಲಿ ಹೋಗ್ತಾ ಇರುವಂಥ ದೃಶ್ಯ ಇವತ್ತು ಕಂಡುಬಂದಿದೆ ಅಂತ ಹೇಳ್ಬೋದು. ಇದು ಇವತ್ತು ಮಾತ್ರ ಅಲ್ಲ, ಮುಂದಿನ 3 ಶುಕ್ರವಾರ ಮತ್ತು ವರ್ಧಂತಿ ದಿನವೂ ಕೂಡ ಈ ವ್ಯವಸ್ಥೆ ಇರುತ್ತೆ ಅಂತ KSRTC ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ತಿಳಿಸಿದೆ. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.